ಎಲ್ಲರೂ ಕಲ್ತಿ ಎಲ್ಲರೂ ಹೋಗಾರ. ರಹೀಮ್ ಖಾನ್ ಬೀದರ್ ಬಂದಾಗ ಹೋಗಿ ರಹೀಮ್ ಖಾನ್ ಅವ್ರಿಗೆ ಭೇಟಿ ಆಗ್ಯಾರ, ಈಶ್ವರ್ ಖಂಡ್ರೆ ಅವ್ರಿಗೆ ಭೇಟಿಯಾಗಿ ಮೂರು ಮುನ್ಸಿಪಲ್ ಏನ್ ಪ್ರಾಬ್ಲಮ್ ಅದ ಹೇಳ. ನಾ ಹೋಗಿ ನಾ ಭೇಟಿ ಆಗ್ಲತ್ತ, ನೀವು ಹೋಗಿ ನೀವು ಭೇಟಿ ಆಗ್ಲತ್ತ, ಎಲ್ಲರೂ ತಗೊಂಡ್ರ ಕೌನ್ಸಿಲರ್ಸ್ ಬಿ ಗೊತ್ತಾಯ್ತದ ಇವ್ರು ಏನ್ ಮಾಡ್ಲತ್ತಾರ, ಎಮ್ ಎಲ್ ಅವರು ಎಮ್ ಎಲ್ ಸಿ ಏನ್ ಮಾಡ್ಲತ್ತಾರ ನಿಮ್ಗೂ ಗೊತ್ತಾಗ್ಲಿ ಪಾಪ. ನಿಮ್ ಪ್ರೇಡ್ ಆಗ್ಲತ್ತದ ಆಗತ್ತ, ನೀವೆಲ್ಲ ಮಾಡ್ಕೊಂಡು ಮುಂದ್ ಮತ್ತೆ ಯಾರ ಬರ್ತಾರೆ ಇಲ್ಲಿ ಒಳಗೆ. ಅವ್ ಆಗಲ್ಲ ಈಗ ಅವು. ಅವ್ ಆಗಲ್ಲ ಅವು.
ಹದಿನೈದು ಗಾಡಿ ಬಿದ್ದಾವ ಸರ್ ಅವು.
ಅವು ಆಗಲ್ಲ ಅಂದ.
ಆಗಲ್ಲ ಈಗ.
ಸರ್, ಕೆಲವೊಂದು ಗಾಡಿಗಳು ಎಲ್ಲವ ತವರಿಗೆ ಕೊಡ.
ಮತ್ತ್ ಒಂದ್ ಸರ್, ಇನ್ನ ಒಂದ್ ಜೆ ಸಿ ಬಿ ತೊಗೊಂಡ್ರ ಚಾಲೂ ಅದ ಏನ್?
इसका कब लाएगा?
ಒಂದ್ ಹಜಾರ್ ಸಲ ಹೇಳಿರ್ಬೇಕು, ಒಂದ್ ಹಜಾರ್ ಸಲ.
ಎಲ್ಲದರಿ.
नहीं नहीं नहीं, मैं क्या बोला?
ಆ ಜೆ ಸಿ ಬಿ ಎಲ್ಲಿ ಎಲ್ಲಿ ಇದು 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 ನಮ್ಮ ಕರ್ನಾಟಕದಾಗ ಒಂದೇ ಜೆ ಸಿ ಬಿ ಇದಿರ್ಬೇಕಿಲ್ಲ.
ಇಲ್ಲ, ಅದು
सर, मैं बोले
मैं मैं तो कागज नहीं लेका हूँ।
सर, ये कंपनी का ला, ये इसका मतलब क्या बोले, मैं जे सी बी का लाओ या नहीं बोले तो जो क्या का लाओ क्या बोले सर, मैं वो जेब में कहते जेब में नहीं आता हमको, जेब में नहीं आता, जेब वाले करे, डी सी ऑफिस वाले करे।
नहीं, नहीं, मुझे ये नहीं नहीं, अभी ये ये जो सभी लोग गाड़ी लाता है वो लाता है, ಸದಸ್ಯರಿಗೆ ಅದು ಏನು ಕೇಳಲ್ಲ, ಅವರೇ ಇದು ಮಾಡ್ತಾರೆ.
ಕೇಳಲ್ಲ.
ಮತ್ತೆ ನೀವು ನೀವು ಏನ್ ಮಾಡ್ತೀರಿ ನೀವು?
ಈಗ ಲಾಸ್ಟ್ ಟೈಮ್ ಇದು ಅದೇ ಆಗ್ಯದ್ರಿ, ಜೆ ಸಿ ಬಿ ಬಗ್ಗೆನೇ ಚರ್ಚೆ ಆಗಿ ಅವ್ರ ಬಗ್ಗೆ ಜೆ ಸಿ ಬಿ ಮ್ಯಾಗೆ ಆಗ್ಯದ.
बोलने का क्या जवाब देने का? वो जो है जे सी बी जो है जेम जेम वाले करेगा टेंडर, उसमें हमारा कुछ भी नहीं इन्वॉल्वमेंट बोलते रहो।
नहीं, तुम उसमें कौन सा गाड़ी ले रहे, क्या नहीं, तुम बोर्ड वाले
ಅವ್ರು
बोले बोले मैं मैं क्या का जे सी बी का बोले मैं क्या का बोले बोले।
ಯಾವ ಜೆ ಸಿ
ಏ ಜಿಲ್ಲೆದಾಗ ಅದು ಒಂದು ಬಿಟ್ಟು ಬೇರೆ ಅವರ ಗಾಡಿ ಅದ. ಆ ಜೆ ಸಿ ಬಿ ಬಿಟ್ಟು ಎಲ್ಲರೂ ನೋಡಿದ್ಯಾ?
ಸರ್, ಆ ಜೆ ಸಿ ಬಿ ಬಂದಿ ಹಿಡಿದು ಅದು ಎಲ್ಲಿ ನಿಂತದ ಅಲ್ಲಿ ಒಂದ್ ದಿನ ಬಿ ಮುಂದಕ್ಕೆ ಬಂದಿಲ್ಲ, ಹಿಂದಕ್ಕೆ
ಆ ಜೆ ಸಿ ಬಿ ನಿಮ್ ಜಿಲ್ಲೆದಾಗ ಏನು ಕರ್ನಾಟಕದ ಎಲ್ಲರೂ ನೋಡಿದ್ರ? ನೋಡಿಲ್ಲ, ನೀ ನೋಡಿದ್ಯಾ?
S S.
S S ಇದು ಲಾಸ್ಟ್ ನಮ್ಮ ಡಿಸ್ಟ್ರಿಕ್ಟ್.
ನಮ್ಗೆ ಇವ್ರು ಯಾರು ಯಾರು ಇಂಜಿನಿಯರ್ ಹೆಂಗ್ ಎಂಟಿ ಕಾರಲ್ಲ, ಜೆ ಸಿ ಬಿ.
ಎಲ್ಲರೂ ಟೆನ್ ಫಿಫ್ಟೀನ್ ಪರ್ಸೆಂಟ್ ದಿನ ಕೌನ್ಸಿಲ್ ಬರ್ತೀರಿ, ಮೀಟಿಂಗ್ ಇರ್ಲಿ ಬಿಡ್ಲಿ, ಮೇ ಬಿ ಮೇ ಬಿ ಎಲ್ಲರೂ ಬರ್ತೀರಿ. ಮೀಟಿಂಗ್ ಇಕ್ಬೇಕಂತ ಇಟ್ಟು not necessary. ನೋಡಿ, ಊರಿನ ಸಮಸ್ಯೆ ಅದ. ಕಲ್ಲೂರವ್ರು ಬನ್ನಿ ಮೀಟ್, ಇದು ಊರಿನ ಸಮಸ್ಯೆ ಅದ. ನಿಮಗ್ ಬಿ ಇರ್ಬೋದು, ನಮಗ್ ಬಿ ಇರ್ಬೋದು, ಎಮ್ ಎಲ್ ಎ ಬಿ ಅದ. ಈಗ ನೀವು ಎಲ್ಲರೂ ದಿನ ಬಂದು ಒಬ್ರದೊಬ್ರು ಚರ್ಚೆ ಮಾಡ್ತೀರಿ ಮಾಡ್ತೀರಿ ಒಂದ್ ನಿಮಿಷ ಕಲ್ಲೂರ ಹೇಳ, ಎಲ್ಲರಿಗೂ ಒಬ್ರದೊಬ್ರಿಗೆ ಗೊತ್ತದ ಅಲ್ಲಿಂದ ಏನು ಸಿಚುವೇಶನ್ ಅದ.
ಸರ್, ಕೆಲವು
ಶಾಸಕರಿಗೆ ಗೊತ್ತಿಲ್ಲ, ಎಮ್ ಎಲ್ ಸಿ ಅವ್ರಿಗೆ ಗೊತ್ತಿಲ್ಲ, ಸಿ ಒ ಗೊತ್ತಿಲ್ಲ, ಮತ್ ನಿಮ್ಗೆ ಎಲ್ಲ ಮುನ್ಸಿಪಲ್ ಬೋರ್ಡ್ದವ್ರಿಗೆ ಎಲ್ಲರಿಗೂ ಗೊತ್ತದ, ಎಲ್ಲರಿಗೂ ಗೊತ್ತದ. ಮತ್ತೆ ಎಲ್ಲರಿಗೆ ಏನ್ ನಡ್ದದ ಏನಿಲ್ಲ ಮತ್ತೆ ಈಚ್ ಅಂಡ್ ಎವ್ರಿ ಎವ್ರಿಥಿಂಗ್ ಗೊತ್ತದ. ಅನ್ಅಫಿಷಿಯಲಿ ಇಟ್ಟೆ ನಿಮ್ಗೆ ಗೊತ್ತದ, ಆಫೀಸಲ್ಲಿ ಮೀಟಿಂಗ್ ಇಕ್ಕಿ ಮಾಡಿ ಗೊತ್ತಿಲ್ಲ.
ಕೆಲವೊಂದು ವಿಷಯಗಳು ನಿಮ್ಗೆ ಹೇಳ್ಬಾರ್ದು ಸರ್. ನಾವು ಏನ್ ಸತಿ ಹೇಳಿದ್ರೆ ಮೀಟಿಂಗ್ ಕರೀರಿ ಅಂತಂದ್ರೆ ಕೆಲವೊಬ್ಬರು ಹೆಸರು ಮ್ಯಾಗ ಹಾಕಿ ಹೇಳ್ಯಾರ. ಕೆಲವೊಂದು ವಿಷಯಗಳು
ಲಾಸ್ಟ್ ಟೈಮ್ ಧರಣಿ ಮಾಡ್ದಲ್ಲ ಸ್ಟ್ರೈಕ್ ಇದ್ರ ಬಗ್ಗೆ
ಮೀಟಿಂಗ್ ಕರೀರಿ ಯಾಕಂದ್ರೆ ಸರ್, ಧರಣಿ ಒನ್ ಡೇ.
ಮೀಟಿಂಗ್ ಕರೀಲಕ್ಕ ನೀವು ಬೋರ್ಡ್ ಬೋರ್ಡ್ ಸುಪ್ರೀಂ ಅಧ್ಯಕ್ಷರು ಉಪಾಧ್ಯಕ್ಷರು ನಿಮ್ಗೆ ನಿಮ್ಗೆ ಮೂರ್ ತಿಂಗಳಿಗೊಮ್ಮೆ ಆಗ್ಲಿ ಎರಡು ತಿಂಗಳಿಗೊಮ್ಮೆ ಇದು ಮಾಡ್ಲಕ್ ನೀವೇ ಅದಕ್ಕೆ ಇದು ಮಾಡಿ ಬೋರ್ಡ್ ಮೀಟಿಂಗ್ ಮಾಡಿ ಸಿ ಅವ್ರಿಗೆ ನೀವು ಎಲ್ಲರೂ ಸದಸ್ಯರು ಕೊಟ್ರಿ ಡೆವಲಪ್ಮೆಂಟ್ ಹುಮ್ನಾಬಾದ್ ಬರೋದಾಗ ಅಂದ್ರೆ ಮಾಡೇ ಮಾಡ್ತಾರೆ.
ಸರಿ,
ಈಗ ಅವ್ರು ಮಾಡಿಲ್ಲ ಅಂತ ಹೇಳಿ ಕಲ್ಲೂರೇ, ಅವ್ರು ಮಾಡಿಲ್ಲ ಅಂತ ಹೇಳ್ರಿ. ನೀವು ಒಂದು ನೋಟ್ ಇದು ಎಮ್ ಎಲ್ ಸಿ ಅವರಿಗೆ ಎಮ್ ಎಲ್ ಅವರಿಗೆ ಒಂದ್ ಲೆಟರ್ ಮುಖಾಂತರ ಯಾರು ನಿಮ್ಗೆ ಯಾರಿಗೆ ಕೌನ್ಸಿಲರ್ಸ್ಗಳಿಗೆ ನೀಡೆಡ್ ಅದ ಅವ್ರ ಒಂದು ಹೇಳಿದ್ರ ನಾವ್ ಅವ್ರಿಗೆ ಹೇಳ್ತಿದ್ವಿ ಎಮ್ ಎಲ್ ಅವರು
ಲೆಟರ್ ಲೆಟರ್ ಕೊಟ್ಟರು ಫೈಲ್ ಪುಟಪ್ ಮಾಡಿಲ್ಲ.
ಸರ್, ಇವರು ಲೆಟರ್ ಕೊಟ್ಟರೆ ಫೈಲ್ ಪುಟಪ್ ಮಾಡಿಲ್ಲ ಯಾವತ್ತು.
ಇಟ್ಟು ಫೋನ್ ಮುಖಾಂತರ ಕಲ್ಲೂರ ಫೋನ್ ಮುಖಾಂತರ ಸರ್ ನಿಮ್ದು ಬೋರ್ಡ್ದಲ್ಲಿ ಹೇಳ್ತಾ ಇದ್ದ ಕೇಳ್ತಾ ಇಲ್ಲ, ಹಿಂಗ ಸಮಸ್ಯೆ ನಡೀತಾ ಇದೆ ಹುಮ್ನಾಬಾದಾಗ ಮೇಜರ್ ನೀರಿಂದ ಅದ ಅಂತ ಹೇಳೋದು ಯಾವ ರೀತಿ
ಸರ್, ಮೀಟಿಂಗ್ ಮಾಡ್ರಿ ಅಂತೇಳಿ ಲೆಟರ್ ಲೆಟರ್ ಕೊಟ್ರೆ ಕೆಲವೊಂದು ವಿಷಯ ಹೆಂಗದ ಸರ್, ಅದೊಂದು ಇದು ಇದು ಅದ ಸರ್. ಲೆಟರ್ ಕೊಟ್ಟರು ಫೈಲ್ ಪುಟಪ್ ಮಾಡಿಲ್ಲ. ಫೈಲ್ ಪುಟ್ ಅವ್ರು ಹೇಳಿದಂಗೆ ಕೇಳ್ತಾರೆ. ಫೈಲ್ ಯಾವಾಗ ಹೇಳ್ತಾರೆ ಅವಾಗೆ ಪುಟಪ್ ಮಾಡ್ತಾರೆ ಇವ್ರು.
ಇದು ಎಲ್ಲ ಇದು ಹೇಳ್ತಿಲ್ಲ. ಮತ್ತೆ ಯಾರ್ಯಾರಿಗೆ ಏನೇನ್ ಫೈಲ್ ಬೇಕು ಆಟೋಮೆಟಿಕ್ ಪುಟ್ಟಪ್ ಬಿ ಆಯ್ತಾವ, ಆಟೋಮೆಟಿಕ್ ಹೋಯ್ತಾವ ಬಿ ಅವು. ಯಾರಿಗೆ ಸದಸ್ಯರಿಗೆ ಬಿ ಗೊತ್ತಾಗಲ್ಲ, ಯಾರಿಗೆ ಸಿ ಬಿ ಗೊತ್ತಾಗಲ್ಲ. ಈಗ ಡೆವಲಪ್ಮೆಂಟ್ ಮಾಡೋದಿತ್ತಪ್ಪ ಅಂದ್ರೆ ನೀವು ಯಾರಾದ್ರೂ ಈಗ ಶಾಸಕರು ಹೇಳೋರು ಏನಂತ ಹೇಳ್ರು, ಬೋರ್ಡ್ is not ಇದು ಸಿ ಒ ಇದು ಇಲ್ಲ, ಇವ್ರ ಡಿ ಸಿ ಆರ್ ಮಿನಿಸ್ಟರ್ ಅರ ಅವ್ರ ತಕ್ಕ ಮಾಹಿತಿ ತಂದ್ರೆ ಅವ್ರು ಇದನ್ನೇ ಆಗ್ತದಲ್ಲ. ಈ ನಮ್ದು ನಿಮ್ದು ತಪ್ಪಿನ ಕಡೆದಾಗಿ ಇಡೀ ಬೀದರ್ ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಾಗ ಉಗುಳ್ತಾ ಇದ್ದಾರ. ಎಂಟೆಂಟು ದಿನ ಹತ್ತು ದಿನ ನಾವು ಹುಮ್ನಾಬಾದ್ ಕೌನ್ಸಿಲ್ದವ್ರು ಕಲ್ತಿ ಹುಮ್ನಾಬಾದ್ ಮಹಾ ಜನತೆಗೆ ನಾವು ನೀರು ಕುಡಿಸಿಲ್ಲ ಅಂತಂದ್ರು. ಇದು ಕೌನ್ಸಿಲರಿಗಿಲ್ಲ, ಪೂರ ಇದ್ದಂತ ಎಲ್ಲರಿಗೂ ಬರ್ತದೆ ಇದು. ಇಬ್ಬರಿಬ್ಬರು ಎಮ್ ಎಲ್ ಸಿ ಒಬ್ಬರೊಬ್ಬರು ಎಮ್ ಎಲ್ ಎ ಇದ್ದಿ ಅದು ಹುಮ್ನಾಬಾದ್ ಪ್ರಾಪರ್ ಹುಮ್ನಾಬಾದ್ ಇದ್ದಿ ಹುಮ್ನಾಬಾದಾಗ ನೀರು ಕುಡಿಸಿಲ್ಲ ಅಂತಂದ್ರು. ದುಡ್ಡವ, ಬಜೆಟ್ ಅದ, ಎಲ್ಲದ. ಸಿರ್ಫ್ ಆಫೀಸರ್ಸ್ ನಿಮ್ ಕೌನ್ಸಿಲರ್ಸ್ ಒಬ್ಬರದೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲಿ ಕಡಿದ್ ಮಾತ್ರ ಇದಾಗ್ಯದ.
ಸರ್, ಇವ್ರಿಗೆ ತರಿಸ್ಬೇಕಾಗಿತ್ತಂದ್ರೆ ಬೀದರಿಂದ ಒಂದೇ ತಿಂಗಳ ತರಿಸ್ಬೋದಿತ್ತು.
ಏನ್ ನಿಮ್ಮಲ್ಲಿ ದುಡ್ಡಿಲ್ಲ ಏನ್ ಹೇಳ್ರಿ?
ತರಿಸ್ಬೇಕಾಗಿತ್ತಂದ್ರೆ ಒಂದೇ ತಿಂಗಳ ತರಿಸ್ಬೋದಿತ್ತು ಸರ್. ಒಂದೊಂದು ವರ್ಷ ಅಲ್ಲೇ ಅಲ್ಲೇ ಅದ ಮೋಟ್ರ್, ಇನ್ನೂ ಬಂದಿಲ್ಲ.
ನೀವು ಈಗ ನೀವು ಆಗಿ
ಆರು ವರ್ಷ.
ಆರು ವರ್ಷ ಆಯ್ತು, ನೀವು ಆ ಡಬಲ್ ಟೈಮ್ ಆಗಿರಿ, ಡಬಲ್ ಟೈಮ್ ಆಗಿದ್ರು.
ಇಲ್ಲ
ನಾವು ಯಾರ M L C M L ಎಗೋರು ನಿಮ್ ಬೋರ್ಡಿನಾಗಾಗ್ಲಿ ನಿಮ್ ಇದಕ್ಕಾಗ್ಲಿ ಇದು ಮಾಡ್ಬೇಡ್ರಿ ಅದು ಮಾಡ್ಬೇಡ್ರಿ ಅಂತ ಯಾರ ಅಂದಿದ್ದೇವೇನ್ ಹೇಳ್ರಿ? ನೀವು ಏನ್ ತರ್ತೀರಿ ನಾವು ಅದಕ್ಕೆಲ್ಲ ಕಲ್ಲ ಯಾವುದು ಇದನ್ನೇ ಮಾಡಿ ಡೆವಲಪ್ಮೆಂಟ್ ಕಡೆಯಿಂದ ಯಾವುದು ಇಲ್ಲ.
ನೀವು ಅಂದಿಲ್ಲ ಸರ್. ಇಲ್ಲ, ನೀವು ಅಂದಿಲ್ಲ.
ಅವರು ಇವರು ಒಂದಿಲ್ಲ ಸಿಗಿಯವ್ರೇನು ವಿಜಯಕುಮಾರ್ ಏನಂತೀರಿ?
ದಖಲ್ ಕೊಡ್ತೀನಿ.
ದಖಲ ಕೊಡ್ಲಿಕ್ಕೆ ಯಾಕಂದ್ರೆ ನಿಮ್ ಸುಪ್ರೀಂ ಅದ, ನೀವು ಇದು ಬೋರ್ಡ್ ಇದು ಇದ್ರಿ.
ಬೋರು ಬಂತಾರೆ.